ಹಾ.
ಪರ್ಸ್ನಲಿ ಏನ್ ಗೊತ್ತು ನಿಮ್ಗೆ ಅವ್ರ ಬಗ್ಗೆ? darshan ಅವರು ಕುಡ್ಕೊಂಡು ಸ್ಪಾಟ್ ಬರ್ತಾ ಇದ್ರು ಶೂಟಿಂಗ್ ಸ್ಪಾಟ್ಗೆ ಅಂತೇಳಿ, ನಿಜಾನ ಅದು?
ಅವರು ಈ ತರ ಕಠಿಣ ಮನಸ್ಸು ಮಾಡಬಾರ್ದಾಗಿತ್ತು. ಅಮಾಯಕ ಜೀವ ಜೀವನ ಕಳ್ಕೊಂತು.
darshan ಅವ್ರ ಹತ್ರ ಇಷ್ಟವಾದ ಗುಣ ಒಂದು, ಇಷ್ಟವಾಗದೇ ಇರುವಂತ ಗುಣ ಒಂದಂದ್ರೆ ಯಾವ್ದು ಹೇಳ್ತೀರಿ? ಹ್ಮ್
ಜನರ ಮಾತುಕತೆಗೆ ನಾವು ತಲೆ ಕೆಡ್ಸ್ಕೋಬಾರ್ದು. ಒಬ್ಬ ಸ್ಟಾರ್ ನಟ ಮಾಡಿದ್ರು ಅಷ್ಟೇ, ಒಬ್ಬ ಕಾಮನ್ ಮ್ಯಾನ್ ಮಾಡಿದ್ರು ಅಷ್ಟೇ, ಸಾಯಿಸೋ ನಿರ್ಧಾರ ಮಾಡಬಾರ್ದು ಅಷ್ಟೇ.
ಹ್ಮ್. darshan ಅಭಿಮಾನಿಗಳು ಸ್ಟ್ಯಾಂಡ್ ಆಗ್ಬೇಕು ಈ ಸಂದರ್ಭದಲ್ಲಿ.
ಹಾ.
ಹಲೋ,
ಸರ್ ನಮಸ್ಕಾರ, ಹೇಳಿ.
ನಮಸ್ತೆ, ಹೇಗಿದ್ದೀರಿ?
ಆರಾಮ್ ಸರ್, ತಾವು?
ಸೂಪರ್.
ಹೇಳಿ ಸರ್.
ಏನ್ ಉದ್ದ ಆಗಿದ್ದೀರಾ ಅಲ್ವಾ ಅಷ್ಟೇ ಇದ್ದೀರಾ?
ಹಂಗೆ ಇರ್ತೀವಿ ಸರ್.
ಸ್ವಲ್ಪ ಉದ್ದ ಆಗ್ರಿ.
ಉದ್ದ ಉದ್ದ ಆಗದೆ ಇದ್ರೇನೆ ಸಿನಿಮಾಲ್ ಕರೆದು ಚಾನ್ಸ್ ಕೊಡ್ತಾರೆ ಸರ್. ಹ್ಮ್ ಎಸ್ ಸರ್.
ಓಕೆ, ಮನೆ ಕಡೆ ಎಲ್ಲ ಆರಾಮ?
ಎಲ್ಲ ಆರಾಮ್ ಸರ್.
ಓಕೆ, ಒಂದು ನೀವು ಜೊತೆಲಿದ್ದಿ ನೋಡಿರೋದು, ಆ, ಆ, ನೀವು ಹತ್ರದಿಂದ ನೋಡಿದಿರಿ
ಹಾಂ. ಹ್ಮ್ ಹೌದು.
ಶೂಟಿಂಗ್ ಸ್ಪಾಟಲ್ಲೆಲ್ಲ
ಹಾಂ.
darshan ಅವ್ರನ್ನ,
ಹೌದು.
ಏನು ನಿಮ್ಮ ಅಭಿಪ್ರಾಯ?
ಅವರು ಈ ತರ ಕಠಿಣ ಮನಸ್ಸು ಮಾಡಬಾರ್ದಾಗಿತ್ತು.
ಹ್ಮ್
ಒಂದು ನಮ್ ನಾವೆಲ್ಲ ಅವ್ರ ಜೊತೆ ಇದ್ದಾಗ ಒಂಥರ ಮಜಾ ಮಾಡ್ಕೊಂಡು ನಕ್ಕೊಂಡು ಖುಷಿಯಿಂದ ಆರಾಮಾಗಿರ್ತಾ ಇದ್ರು ಸರ್.
ಹ್ಮ್. ಹ್ಮ್
ಆ ಈ ತರ ಮನ್ಸು ಮಾಡಬಾರ್ದಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಹ್ಮ್ ಬಟ್ ಅಧಿಕೃತವಾಗಿ ನಮ್ಗೆ ಗೊತ್ತಾಗಿಲ್ಲ ಇನ್ನೂ ಮಾಡಿದಾರ ಇಲ್ಲ ಅಂತ ಹೇಳಿ.
ಇನ್ನ ಗೊತ್ತಾಗಿಲ್ಲ. ಇನ್ನ ನ್ಯಾಯ, ಸಂವಿಧಾನ, ಕೋರ್ಟು ಇದೆಲ್ಲ ಏನು ಜಡ್ಜ್ಮೆಂಟ್ ಕೊಡುತ್ತೋ ಅದಕ್ಕೆ ನಾವು ವೇಟಿಂಗು.
ಹ್ಮ್ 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 ಹ್ಮ್
ಜನರ ಮಾತುಕತೆಗೆ ನಾವು ತಲೆ ಕೆಡ್ಸ್ಕೋಬಾರ್ದು ಅಂತ ನನ್ನ ಅಭಿಪ್ರಾಯ.
ಕರೆಕ್ಟ್. ಪರ್ಸ್ನಲಿ ಏನ್ ಗೊತ್ತು ನಿಮ್ಗೆ ಅವ್ರ ಬಗ್ಗೆ?
ಪರ್ಸ್ನಲಿ ಆ ಥರ ಏನಿಲ್ಲ, ಹೋಗ್ತೀವಿ, ಸಿಗ್ತೀವಿ, ಹಾಯ್ ಹೇಳ್ತೀವಿ, ಮಾತಾಡ್ತೀವಿ.
ಹ್ಮ್. ಹ್ಮ್
ಆ, ಅಂದ್ರೆ ತುಂಬಾ ಓವರ್ ಏನ್ ಮಾತಿಲ್ಲ. ಆ, ಊಟ ಆಯ್ತಾ, ತಿಂಡಿ ಆಯ್ತಾ, ಆಮೇಲೆ ಆ ಹೆಂಗಿದ್ದೀರಾ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಯಾರ ಹತ್ರನೂ ಅವ್ರ ಅಷ್ಟು ಇದು ಮಾಡಲ್ಲ ಅವರು.
ಹ್ಮ್
ನಗ್ ನಗಿಸ್ತಾರೆ ಒಂದೆರಡು ಕಾಮಿಡಿ ಮಾಡಿ ಮಾತಾಡ್ಕೊಂಡು.
ಹ್ಮ್ ಹ್ಮ್ ಯಾವ ತರ ಕಾಮಿಡಿ ಮಾಡ್ತಾರೆ darshan ಅವರು?
ಅಂದ್ರೆ ಲೈಕ್ ಹ್ಯುಮ್ಯಾನಿಟಿ, ಅಂದ್ರೆ ಇವಾಗ ಸಿಚುಯೇಷನ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಕಾಮಿಡಿ ಮಾಡ್ತಾ ಇದ್ರು.
ಓಕೆ, ಹಾ
ಆ, ಇದೇ ತರ ಪರ್ಟಿಕ್ಯುಲರ್ ಕಾಮಿಡಿ ಅಂತ ಏನಿಲ್ಲ, ಸಿಚುಯೇಷನ್ ಬೇಸ್ ಮೇಲೆ ಕಾಮಿಡಿ ಮಾಡೋರು.
ಹಾ ಹಾ.
ಹ್ಮ್.
ಕೆಲವೊಬ್ರು ಹೇಳ್ತಾರೆ, ಆ, ಅಂದ್ರೆ ananthu, ಇದು ನನ್ ನನ್ನ ಪರ್ಸನಲ್ ಕ್ವಶನ್ ಅಲ್ಲ, ಕೆಲವೊಬ್ರು ಮಾತಾಡ್ಕೊಳ್ತಾರೆ, ಇವಾಗ ಇವಾಗ ಇದೆ ಚಿಕ್ಕಿದೆ ಚಾನ್ಸ್ ಅಂತೇಳಿ ಒಂದು ಕೆಲವೊಬ್ರು ಮಾತಾಡ್ಕೊಳ್ತಾರೆ, darshan ಅವರು ಕುಡ್ಕೊಂಡು ಸ್ಪಾಟ್ ಬರ್ತಾ ಇದ್ರು ಶೂಟಿಂಗ್ ಸ್ಪಾಟ್ಗೆ ಅಂತೇಳಿ, ನಿಜಾನ ಅದು?
ಹಾಂ ಹಾಂ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ಹಾ.
ಆ ಥರ ಇಲ್ವೇ ಇಲ್ಲ ಅವರು.
ಹ್ಮ್.
ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಸ್ಪಾಟಲ್ಲಿ ಇದ್ಬಿಡ್ತಾರೆ ಅವರು.
ಹಾ ಹಾ.
ಆಮೇಲೆ ಸಾಯಂಕಾಲ ಒಂದು ಐದು ಗಂಟೆ ಐದೂವರೆ ಒ- ಒಳಗೆ ಹೊರಗೆ ಹೋಗ್ತಾರೆ ಶೂಟಿಂಗ್ ಸ್ಪಾಟಿಂದ.
ಹ್ಮ್.
ಆಮೇಲೆ ಏನಾಗುತ್ತೋ ಅದು ನಮಗೆ ಬೇಡ, ಬಟ್ ಸ್ಪಾಟಲ್ಲಿ ಆ ಥರ ಇಲ್ಲ ಅವರು.
ಹ್ಮ್.
ಹ್ಮ್ ಸ್ಪಾಟಲ್ಲಿ ಆರಾಮಾಗೇ ಇರೋರು.
ಹ್ಮ್. ನಿಮ್ಗೆ darshan ಅವ್ರ ಹತ್ರ ಇಷ್ಟವಾದ ಗುಣ ಒಂದು, ಇಷ್ಟವಾಗದೇ ಇರುವಂತ ಗುಣ ಒಂದಂದ್ರೆ ಯಾವ್ದು ಹೇಳ್ತೀರಿ?
ಹ ಕೋಪ.
ಕೋಪ. ಇ- ಇದು ಇಷ್ಟ ಆಗೋದಾ, ಇಷ್ಟ ಆಗದೆ ಇರೋದಾ?
ಕೋಪ. ಇಷ್ಟ ಆಗದೆ ಇರೋದು.
ಇಷ್ಟ ಆಗೋ ಗುಣ ಅಂದ್ರೆ?
ಪ್ರೀತಿ, ವಿಶ್ವಾಸ, ನಗು.
ಓಕೆ.
ಅಷ್ಟೇ.
ಹ್ಮ್. ಬಟ್ ಒಂಥರ ಕಾಕ್ಟೇಲ್ ಇವರು ಮಿಕ್ಸು.
ಹೌದು ಸರ್, ಒಬ್ಬ ಮನುಷ್ಯ ಅಂದ್ಮೇಲೆ ಉಪ್ಪು ಖಾರ ತಿಂದೇ ತಿಂತಾನೆ ಸರ್.
ಹಾ. ಖಂಡಿತ.
ಕೋಪ ಬರೋದು ಸಹಜ ಸರ್.
ಹಾ.
ಆ ಕೋಪ ಇವ್ರ ನುಗ್ಗುದಿದೆ, ಆ ತರ ಇದೆ ಅಷ್ಟೇ ಸರ್.
ಹ್ಮ್.
ಇನ್ನೇನಿಲ್ಲ.
ಬಟ್ ಒಂದು ವೇಳೆ ಇದೇನಾದ್ರು ಆ, ಮಾಡಿದಾರೆ ಅಂತೇಳಿ ಪ್ರೂವ್ ಆದ್ರೆ, ಆಸ್ ಎ ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಈ ರೀತಿ ನಡೆದಿದೆ ಅಂದ್ರೆ ಇದಕ್ಕೆ ಯಾವ ತರ ರಿಯಾಕ್ಷನ್ ಕೊಡ್ತೀರಾ ನೀವು?
ಹ್ಮ್. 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 ಈ ತರ ನಡ್ಕೋಬಾರ್ದಾಗಿತ್ತು, ಒಂಚೂರು ಬೇಜಾರಾಗಿದೆ, ಆಗತ್ತೆ.
ಹ್ಮ್.
ಆ, ಇ- ಇನ್ನೇನು ನಮ್ಗೆ ಆಪ್ಷನ್ ಇಲ್ಲ ಸರ್, ಏನು ಮಾತಾಡಕ್ ಆಗಲ್ಲ ಇದ್ರ ಬಗ್ಗೆ.
ಹ್ಮ್ ಹ್ಮ್.
ಅಲ್ವಾ?
ಹ್ಮ್.
ಒಬ್ಬ ಸ್ಟಾರ್ ನಟ ಮಾಡಿದ್ರು ಅಷ್ಟೇ, ಒಬ್ಬ ಕಾಮನ್ ಮ್ಯಾನ್ ಮಾಡಿದ್ರು ಅಷ್ಟೇ, ಸಾಯಿಸೋ ನಿರ್ಧಾರ ಮಾಡಬಾರ್ದು ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಅಲ್ವಾ?
ಹೌದು. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ ಈಗ.
ಹ ಹ
ಆ, ಈ ಯಾರು ರೇಣುಕಾಸ್ವಾಮಿ ಇದಾನಲ್ಲ, ಆ ಇದ್ನಲ್ಲ ಇದಾನಲ್ಲ ಅಲ್ಲ ಇದ್ನಲ್ಲ, ಆ, ಅವ್ರ ಹೆಂಡತಿ ಪ್ರೆಗ್ನೆಂಟ್ ಈಗ.
ಹ. ಇದ್ನಲ್ಲ.
ಸೊ ಮಗು ಹುಟ್ಟಿದ ಮೇಲೆ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ, ಸೊ ಆ ಒಂದು ನೋವು ಹೆಂಗಿರುತ್ತಲ್ವಾ?
ಓಕೆ. ಹ. ಹೌದು.
ಸೊ ಇದಕ್ಕೆ darshan ಅಭಿಮಾನಿಗಳು ಸ್ಟ್ಯಾಂಡ್ ಆಗ್ಬೇಕು ಈ ಸಂದರ್ಭದಲ್ಲಿ.
ಹ್ಮ್. ಹ.
ದ- darshan ಕೈ ಬಿಟ್ಬಿಡಿ, darshan ಹೇಟ್ ಮಾಡಿ ಅನ್ನೋದು ಮ್ಯಾಟರ್ ಅಲ್ಲ ಇಲ್ಲಿ.
ಹೌದೌದು. ಇಲ್ಲ ಇಲ್ಲ, ಆ ಕುಟುಂಬಕ್ಕೂ ಒಂದು ಚಿಕ್ಕ ಸಹಾಯ ಹಸ್ತದ ತರ ಬ್ಯಾಕ್ ಬೋನ್ ಆಗಿ ನಿಂತ್ಕೋಬೇಕು ಸರ್.
ಹ್ಮ್. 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 ಸಾವಿರ ಕೋಟಿ ಕೊಟ್ರುನು ಮನುಷ್ಯ ಹೋಗಿದ್ ಮನುಷ್ಯ ವಾಪಸ್ ಬರಲ್ಲ.
ಮನುಷ್ಯ ಬರಲ್ಲ ಅದು.
ಬರಲ್ಲ. ಬಟ್ ಅದ್ರ ಜೊತೆ ಜೊತೆಗೆ ಇವರು ಈಗ darshan ನೀವು ಆ, ಒಂದು ಕಡೆ ಸ್ಟಾರ್ ನಟ, ಸೆಲೆಬ್ರಿಟಿ ಅಂತ ನೋಡಿದ್ರೆ, ಮತ್ತೊಂದು ಕಡೆ ಆ, darshan ನೀವು ಅಣ್ಣ ತಮ್ಮ,
ಹೌದು. ಹ. ಹ್ಮ್. ಹ. ಹ.
ಹಾ,
ಮ- ಮನೆ ಮಗನ್ ತರಾನೇ ನೋಡ್ತಾ ಇರೋದು. ಸೊ ಹಾಗಿರ್ಬೇಕಾದ್ರೆ ಮನೆ ಮಗ ತಪ್ಪು ಮಾಡಿದಾನಂತ ಹೇಳಿದಾಗ ಪೀಪಲ್
ಹೌದು, ಅವನಿಗೆ ಶಿಕ್ಷೆ ಆಗಿದೆ ಈಗ, ಶಿಕ್ಷೆ ಆಗ್ತಾ ಇದೆ.
ಹಾ ಶಿಕ್ಷೆ ಆಗ್ತಾ ಇದೆ.
ಸೊ ಇನ್ನು ಹಾ,
ಬಟ್ ಎಲ್ಲಾರುನು ಎಲ್ಲ ಅಭಿಮಾನಿಗಳು ಸ್ವಲ್ಪ darshan ಗೆ ಹೇಳ್ಬೇಕು, ಅಣ್ಣ ಇದು ಹಿಂಗಲ್ಲ ಅಣ್ಣ ಹಿಂಗ.
ಓ, ಹೌದು ಹೌದು
ಸೊ ಆ ಹುಡ್ಗನ್ಗೆ ಕರ್ಸಿ ಬುದ್ಧಿ ಮಾತು ಹೇಳಿದ್ರೆ ಆಗ್ಬಿಡ್ತಿತ್ತು.
ಹೌದು
ಒಂದು ಕ್ರೂರ ಮನಸ್ತನ ಯಾರಿಗೂ ಬರಬಾರ್ದು, ಇದು ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು.
ಹೌದು.
ಈ ಕೆಲವೊಬ್ರು ಮಾತಾಡ್ತಾರೆ, ಕೆಲವೊಬ್ರು ಕಮೆಂಟ್ ಹಾಕ್ತಾರೆ, ಆ ಕೆಲವೊಬ್ರು ಅಂದ್ರೆ ಇಲ್ಲಿ ಇನ್ನೊಂದು ananthu ಏನಾಗಿದೆ ಗೊತ್ತಾ, ಈಗ darshan ಅಭಿಮಾನಿ ಅನ್ಕೊಂಡು ಕೆಲವೊಬ್ರು darshan ಅಭಿಮಾನಿಗಳು ಇಲ್ದಿರ ಇದ್ರು ಕೂಡ ಸುಮ್ನೆ ಡಿ ಪಿಲಿ ಆ darshan ಫೋಟೋ ಹಾಕೊಳ್ಳೋದು ರೀಸೆಂಟ್ ಆಗಿ.
ಹ್ಮ್ ಹಾ ಸರ್. ಹಾ, ಏನೋ ಒಂದು ಚಿಕ್ಕ ಪ್ರೀತಿ ಅನ್ನೋದು.
ಆಹಾ ಹಂಗಲ್ಲ, darshan ಡಿ ಪಿ ಹಾಕೊಳ್ಳೋದು, ಆ ಆ, ಯಾರಾದ್ರೂ ಏನಾದ್ರು ಮಾತಾಡಿದ್ರೆ ಅವ್ರಿಗೆ ಕಮೆಂಟ್ ಕೆಟ್ಟದಾಗ ಹಾಕೋದು, ಓಯ್ ನೋಡಪ್ಪ darshan ಅಭಿಮಾನಿಗಳು ಹೆಂಗಾಗ್ತಾ ಇದಾರೆ ಅಂತ ಜನ ತಿಳ್ಕೊಳ್ಳಿ ಅಂತ, ಈ ರೀತಿ ಎಲ್ಲ ನಡೀತಿದೆ.
ಹಾ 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 ಹಾ. ಸರ್ ಇದ್ರ ಬಗ್ಗೆ ಹೌದೌದು.
ಇಂಟರ್ನಲ್ಲಿ ಪ್ಲಾನ್ ಅಂದ್ರೆ ಗೊತ್ತಾಗ್ತಾ ಇದೆ ಅಲ್ಲ ಈಗ. ಆ ನಾ ನಾನು darshan ಅಭಿಮಾನಿನೇ ಇಲ್ಲ, ಆದ್ರೆ ನಾನ್ darshan ಫೋಟೋ ಹಾಕೊಳ್ಳೋದು, darshan ಫೋಟೋ ಹಾಕ್ ಹಾ ಹಾ
ಹ್ಮ್. ಅದೇ ಗೊತ್ತಾಯ್ತು ನೀವ್ ಹೇಳಿದ್ದು ಅರ್ಥ ಆಯ್ತು. ಇದಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಇಷ್ಟಪಡೋ ಜನ ಇದ್ರೆ, ಐದು ಪರ್ಸೆಂಟ್ ಈ ತರ ಲೋ ಕ್ಲಾಸ್ ಥಿಂಕಿಂಗ್ ಇರೋರು ಇದ್ದೇ ಇರ್ತಾರಲ್ವಾ?
ಹ್ಮ್ ಹ್ಮ್ ಹೌದು.
ಸೊ ಅವ್ರು ಮಾಡೋ ಈ ಈ ಕೆಲ್ಸದಿಂದ ಒಂದು ಅಮಾಯಕ ಜೀವ ಜೀವನ ಕಳ್ಕೊಂತು ಅಲ್ವಾ?
ಹ್ಮ್ ಹೌದು. ಹ್ಮ್
ಆ ಜೀವ ಜೀವನೇ ಕಳ್ಕೊಂತು, ಒಂದು ಅವ್ರ ಕುಟುಂಬದ ಪ್ರೀತಿ ವಿಶ್ವಾಸ ಅದೆಲ್ಲ ಕಳ್ಕೊಂತು ಆ ಐದು ಪರ್ಸೆಂಟ್ ಲೋ ಕ್ಲಾಸ್ ಥಿಂಕಿಂಗ್ ಕಡೆಯವರಿಂದ ಅಲ್ವಾ?
ಹ್ಮ್ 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 ಹೌದು.
ಅವರಿಂದ ಹೋಗಿದ್ದು ಜೀವ ಹೊರ್ತು.
ಸುಮಾರು ಜನ ಹೇಳ್ತಾರೆ ananthu, ಇವಾಗ ನೀವು ಆ, ನೀವೆಲ್ಲ ಓಡಾಡ್ತೀರಿ, ಜೊತೆಗೆ ಹೋಗಿರ್ತೀರಿ, ಆ, ಜೊತೆಗೆ ಊಟ ಎಲ್ಲ ಮಾಡಿರ್ತೀರಿ, ಕರೆಕ್ಟ್ ಅಲ್ವಾ?
ಹ, ಹ, ಹೌದು.
ಸೊ ಕೆಲವೊಬ್ರು ಅವ್ರ ಜೊತೆಲಿರೋರು ಕೆಲವೊಬ್ರು ತುಂಬಾ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡ್ತಾರಂತೆ, ಹೌದಾ?
ಇಲ್ಲ ಸರ್, ಆ ತರ ಇಲ್ವಿಲ್ಲ ಸರ್.
ಹಾ ಹಾ
ಬಂದವ್ರಿಗೆ ಅತಿಥಿ ಸತ್ಕಾರ ಮಾಡೇ ಕಳ್ಸೋದು. ಅಂದ್ರೆ ಊಟ, ಅಂದ್ರೆ ಊಟ ಮಾಡಿದ್ರೆ ಮಾಡಿದ್ರು ಕೂಡ ಮಾಡೋ ತರ ಮಾಡೋದು,
ಹಾ ಹ್ಮ್ ಹ್ಮ್ ಹ್ಮ್
ಆಯ್ತಾ?
ಹ್ಮ್
ಏನಾದ್ರು ಅವ್ರ ಕಡೆಯಿಂದ ಹೋಗ್ಬೇಕು, ಊಟ, ತಿಂಡಿ, ಹಾಲು, ಕಾಫಿ, ಎನಿಥಿಂಗ್
ಹ್ಮ್ ಹ್ಮ್ ಹ್ಮ್
ಆ ತರ ಇರೋರು ಸರ್ ಅವರು.
ಹ್ಮ್
ಅದು ಆರ್ಟಿಸ್ಟ್ಗಳಿಗೆ ಗೊತ್ತು ಸರ್ darshan ಸರ್ ಏನು ಅನ್ನೋದು.
ಹ್ಮ್ ಹ್ಮ್ ಓಕೆ, ಫೈನಲಿ darshan ಅವರ ಅಭಿಮಾನಿಗಳಿಗೆ ಮತ್ತೆ ಆ Renuka ಸ್ವಾಮಿ ಅವರ ಕುಟುಂಬಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ Ananth?
ಹಾ ಸರ್. ಹಾ ರೇಣು ರೇಣುಕಾ ಸ್ವಾಮಿ ಕುಟುಂಬದವ್ರಿಗೆ ದಯವಿಟ್ಟು ನಿಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ. ಆ, ತುಂಬಾ ಲಾಸಲ್ಲಿದ್ದೀರ ನೀವು. ಇದಕ್ಕೆ ನಾನು darshan ಸರ್ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು, ನೀವು ಅವ್ರಿಗೆ ಸಹಾಯ ಹಸ್ತವಾಗಿ ನಿಂತ್ಕೊಳ್ಳಿ, ಬ್ಯಾಕ್ ಬೋನ್ ಆಗಿ ನಿಂತ್ಕೊಳ್ಳಿ ಅಂತ ಕೇಳ್ಕೊತೀನಿ sir.
Fine Ananth, thank you.
Thank you very much sir.
Thank you, bye.